ನಮಸ್ಕಾರ. ಇವತ್ತಿನ ಪ್ರಶ್ನೆ ಏನಪ್ಪ ಅಂದರೆ, ಮೇಡಮ್, ನಮ್ಮೂರಲ್ಲೇ ಒಬ್ಬ ವ್ಯಕ್ತಿ ಇದ್ದ. ಆತನಿಗೆ ಕೈಮದ್ದು ಬಿದ್ದಿತ್ತು. ಊರಿನ ಜನರೆಲ್ಲರೂ ಸೇರಿ ಆತನನ್ನು ಉಳಿಸೋದಕ್ಕೆ ತುಂಬ ಪ್ರಯತ್ನ ಪಟ್ಟರು. ಆದರೆ ಆತ ಉಳ್ಕೊಳ್ಳಿಲ್ಲ. ಕೈಮದ್ದಿನಿಂದನೇ ಆತ ಸಾವನ್ನಪ್ಪಿದ. ಇದಕ್ಕೆ ಮೂಲ ಕಾರಣನೂ ಕೂಡ ನಾವು ತಿಳ್ಕೊಂಡು ಮೇಡಮ್. ಏನು ಅಂತ ಅಂದರೆ, ಕೈಮದ್ದು ಬಿದ್ದಂತಹ ಸಮಯದಲ್ಲಿ ಅವರು ಸರಿಯಾದ ರೀತಿಯಾಗಿರ್ತಕ್ಕಂತಹ ಒಂದು ಟ್ರೀಟ್ಮೆಂಟ್ನ ತೆಗೆದುಕೊಳ್ಳಿಲ್ಲ, ತುಂಬ ನೆಗ್ಲೆಕ್ಟ್ ಮಾಡ್ತಾಯಿದ್ರು. ಇದ್ರ ಜೊತೆಯಲ್ಲಿ ಅದು ಮಿತಿ ಮೀರಿದಾಗ್ಲೂ ಕೂಡ ಊರಿನ ಜನರೆಲ್ಲರೂ ಕೂಡ ಸೇರಿ ಬೇರೆ ಬೇರೆ ಕಡೆಯಲ್ಲೆಲ್ಲ ಟ್ರೀಟ್ಮೆಂಟ್ಗೆ ಅಂತೇಳ್ಬಿಟ್ಟು ಕಳಿಸ್ಕೊಡ್ತಾ ಇದ್ರು, ಜೊತೆಯಲ್ಲೂ ಕೂಡ ಹೋಗ್ತಾಯಿದ್ರು. ಆದರೆ ಆತನ ಮನಸ್ಥಿತಿ ಮತ್ತು ದೈಹಿಕ ಸ್ಥಿತಿ ದಿನ ದಿನಕ್ಕೂ ದಿನ ದಿನಕ್ಕೂ ತುಂಬಾ ಚೇಂಜ್ ಆಗ್ತಾ ಇತ್ತು. ಇದ್ದಂತಹ ವ್ಯಕ್ತಿ ಯಾವ ರೀತಿ ಇದ್ನೋ ಆ ರೀತಿ ಇರಲಿಲ್ಲ ಮೇಡಮ್. ಸ್ಟೆಪ್ ಬೈ ಸ್ಟೆಪ್ಪು ದಿನ ದಿನ ಕಳೆದಂಗೆ ಅವನ ದೈಹಿಕ ಮಾನಸಿಕ ಸ್ಥಿತಿ ಕಂಪ್ಲೀಟಾಗಿ ಚೇಂಜ್ ಆಗ್ತಾ ಹೋಯಿತು. ಇಷ್ಟೊಂದು ಪವರ್ ಇರುತ್ತಾ ಆ ಕೈಮದ್ದಲ್ಲಿ ಅಂತೇಳಿ ನನಗನ್ನಿಸ್ತು. ನಾನು ಯಾವುದೇ ಕಾರಣಕ್ಕೂ ಈ ಥರದ ಒಂದು ಇದು ಒಂದು ಮೂಢನಂಬಿಕೆ ಇರಬೇಕು, ಈ ಥರ ಎಲ್ಲ ನಡೆಯೋದಕ್ಕೆ ಸಾಧ್ಯನಾ ಅಂತೇಳಿ ನಾನು ಥಿಂಕ್ ಮಾಡ್ತಾಯಿದ್ದೆ. ಆದರೆ ನಮ್ಮೂರಲ್ಲಿ ನಡೆದಂತಹ ಘಟನೆ ಇದು, ನಾನೇ ಸ್ವತಃ ನೋಡಿರ್ತಕ್ಕಂಥದ್ದು. ಈ ಒಂದು ಕೈಮದ್ದು ಅಷ್ಟೊಂದು ಪವರ್ ಇರುತ್ತೆ ಮೇಡಮ್. ಏನಾದ್ರೂ ಅಕಸ್ಮಾತು ಇಂತಹ ಒಂದು ಸಮಯದಲ್ಲಿ ಕೈಮದ್ದು ಬಿದ್ದಾಗ ನಾವು ಮನೆಯಲ್ಲೇ ಏನು ಮಾಡ್ಕೋಬಹುದು, ಈ ಒಂದು ಸಾವು ಅನ್ನೋದಿಲ್ದಲೇ ನಾವು ಅದರಿಂದ ಪಾರಾಗುವಂತಹ ಕೆಲವೊಂದು ಪರಿಹಾರ ಏನಾರು ಇದ್ದರೆ ತಿಳಿಸ್ಕೊಡಿ ಅಂತೇಳಿ ಒಂದು ದೊಡ್ಡ ಕ್ವಶನನ್ನು ಕೇಳಿದ್ದಾರೆ. ನೋಡಿ, ತುಂಬ ವೀಡಿಯೋಸ್ಗಳಲ್ಲೆಲ್ಲ ಕೆಲವೊಂದು ಪರಿಹಾರಗಳನ್ನು ನಾನು ತಿಳಿಸ್ಕೊಟ್ಟಿದ್ದೀನಿ. ಜೊತೆಯಲ್ಲಿ ಇದರಿಂದ ಆಗುವಂತಹ ಸಮಸ್ಯೆಗಳು ಏನೇನಿದೆ ಅಂತೇಳಿ ತಿಳಿಸ್ಕೊಟ್ಟಿದ್ದೀನಿ. ನೋಡಿ, ಆ ವ್ಯಕ್ತಿ ಯಾತಕ್ಕೋಸ್ಕರ ಸತ್ರು ಅಂದರೆ ಸರಿಯಾದ ರೀತಿಯಾಗಿರ್ತಕ್ಕಂಥ ಟ್ರೀಟ್ಮೆಂಟ್ನ ತೆಗೆದುಕೊಳ್ಳಿಲ್ಲ. ಮತ್ತು ಜೊತೆಯಲ್ಲಿ ಏನಾದರೂ ಒಂದು ಎರಡು ಸರಿ ಕೈಮದ್ದು ಹಾಕಿದರೆ ಪರವಾಗಿಲ್ಲ, ಮೇಲಿನ ಮೇಲೆ ಏನಾದ್ರೂ ಅದೇ ರೀತಿಯಾಗಿರ್ತಕ್ಕಂಥ ಪ್ರಯೋಗಗಳು ಮಾಡ್ತಾಯಿದ್ರು ಅಂತ ಅನ್ನುವಂತಹ ಸಮಯದಲ್ಲಿ ಮೇಲಿನ ಮೇಲೆ ಕೈಮದ್ದು ಹಾಕಿದಾಗ ವ್ಯಕ್ತಿ ಕಂಪ್ಲೀಟಾಗಿ ಏನು ಅವನಿಗೆ ಪ್ರೀತಿ ಶಕ್ತಿ ಇರ್ಬೋದು, ಹಣಶಕ್ತಿ ಇರ್ಬೋದು, ವಿದ್ಯಾಶಕ್ತಿ, ರೂಪ ಇರ್ಬೋದು, ದೈಹಿಕ ಮಾನಸಿಕ ಸ್ಥಿತಿಗತಿ ಸ್ಥಿತಿಗತಿಗಳು ಏನೇನಿದೆಯೋ, ಒಂದು ಫೈನಾನ್ಷಿಯಲಿ ಆಗಿರ್ಬೋದು, ಮನೆ ಜನರ ಜೊತೆ ಒಡನಾಟ ಆಗಿರ್ಬೋದು, ತನ್ನನ್ನು ತಾನೇ ನಂಬದೇ ಇರ್ತಕ್ಕಂಥ ಸ್ಥಿತಿಗೆ ಬರ್ತಾನೆ. ನಾನು ಯಾರು ಅಂತೇಳ್ಬಿಟ್ಟು ಗುರುತಿಸೋಕ್ಕೆ ಆಗಲ್ಲ ಅಂಥ ಸ್ಥಿತಿಗೆ ಬರ್ತಾನೆ. ಅದು ಮೇಲಿನ ಮೇಲೆ ಏನಾದ್ರೂ ಈ ಥರದ ಪ್ರಯೋಗಗಳು ಮಾಡಿದ್ರು ಕೂಡ, ಈ ಕೈಮದ್ದಿನ ಜೊತೆಯಲ್ಲಿ ಏನಾದ್ರೂ ಭಾನವತಿ, ವಾಮಾಚಾರ, ಗೊಂಬೆ ಪ್ರಯೋಗ, ಈ ಥರ ಸುಮಾರು ರೀತಿಯಾಗಿರ್ತಕ್ಕಂಥ ಬ್ಲ್ಯಾಕ್ ಮ್ಯಾಜಿಕ್ ಮಾಡಿದ್ರು ಕೂಡ ವ್ಯಕ್ತಿ ಸಾಯ್ತಾನೆ. ಅವನು ಯಾವಾಗ ಸಾಯಲ್ಲ ಅಂದರೆ, ಅವ್ರು ಏನೇ ಪ್ರಯೋಗ ಮಾಡಿದ್ರೂ ಕೂಡ ಇವನು ಮೆಂಟಲಿ ಸ್ಟ್ರಾಂಗ್ ಇರಬೇಕು. ದಿನನಿತ್ಯ ಕೆಲವೊಂದೊಂದು ಥೆರಪಿ ರೆಮಿಡಿಗಳನ್ನ ನಾನು ಕೆಲವು ಸು ವೀಡಿಯೋಸ್ಗಳಲ್ಲೆಲ್ಲ ನಾನು ಹೇಳ್ಕೊಟ್ಟಿದ್ದೀನಿ. ಅದೇ ಪ್ರಕಾರವಾಗಿ ಮಾಡ್ತಾ ಬಂದಲ್ಲಿ ಮತ್ತು ಅದ್ರ ಜೊತೆಯಲ್ಲಿ ನೀವೆಲ್ಲಾದರೂ ಊಟಕ್ಕೆ ಹೋಗಿರ್ತೀರಲ್ಲ, ವೀಳ್ಯದೆಲೆ, ಅಡಿಕೆ ಮತ್ತು ಏಲಕ್ಕಿ ಸಿಕ್ಕೇ ಸಿಗುತ್ತೆ. ಅಕಸ್ಮಾತು ವೀಳ್ಯದೆಲೆ ಅಡಿಕೆ ಸಿಗಲಿಲ್ಲ ಅಂದ್ರೂ ಏಲಕ್ಕಿ, ನಾಟಿ ಏಲಕ್ಕಿನ ತೆಗೆದುಕೊಳ್ಳಿ. ಅದನ್ನು ತಗೊಳ್ಳೋದ್ರಿಂದ ಅಕಸ್ಮಾತು ನಿಮ್ಗೆ ಏನಾದ್ರೂ ಆ ಥರ ಅನ್ನಿಸ್ತಿತ್ತು ಅಂತ ತಿಳ್ಕೊಳ್ಳಿ, ನೀವು ಎಲ್ಲೇ ಊಟ ಮಾಡಿ ಒಟ್ಟಿನಲ್ಲಿ ಒಂದು ಏಲಕ್ಕಿನ ಹಾಕ್ಕೊಳ್ಳಿ. ಊಟಕ್ಕಿಂತ ಮುಂಚೆನಾದ್ರು ಹಾಕ್ಕೋಬೋದು, ಊಟ ಆದಮೇಲಾದ್ರೂ ಹಾಕ್ಕೋಬೋದು. ಇಲ್ಲ ನಿಮಗೆ ಎಲ್ಲಾದರೂ ಒಂದು ಕಡೆ ಅನುಮಾನ ಇರುತ್ತೆ ಅಂತ ತಿಳ್ಕೊಳ್ಳಿ, ಅಂಥ ಒಂದು ಪ್ಲೇಸಲ್ಲಿ ಹೋಗಿ ನೀವು ಊಟ ಮಾಡ್ತೀರಾ ಅಂತ ಅಂದಾಗ ಒಂದು ವೀಳ್ಯದೆಲೆಯನ್ನು ತಗೊಳ್ಳಿ, ಈ ರೀತಿಯಾಗಿ ಮಗುಚಬೇಕು, ಅದ್ರ ಮೇಲೆ ತಟ್ಟೆ ಇಡಬೇಕು. ತಟ್ಟೆ ಇಟ್ಟು ಊಟ ಮಾಡೋದ್ರಿಂದನೂ ಕೂಡ ಆ ಕೈ ಮದ್ದು ಅಂಟೋದಿಲ್ಲ. ಸುಮಾರು ಟಿಪ್ಸ್ಗಳನ್ನೆಲ್ಲ ನಾನು ಕೊಟ್ಟಿದ್ದೀನಿ, ಅದನ್ನು ನೀವು ಫಾಲೋ ಮಾಡ್ಬೋದು. ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ಈ ವಿಡಿಯೋ ಇಷ್ಟದಲ್ಲಿ ಲೈಕ್ ಮಾಡಿ, ಇನ್ನಷ್ಟು ವೀಡಿಯೋಸ್ಗಳು ನೋಡಬೇಕು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಇನ್ನೊಂದು ಒಳ್ಳೆಯ ವಿಡಿಯೋದೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.